Welcome back to A M A channel. ಇವತ್ತು ನಾನು ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಕೇಸ್ ಲಾಗಳನ್ನ ಕವರ್ ಮಾಡ್ತೀನಿ. ಯಾವೆಲ್ಲ ಕೇಸ್ ಲಾಗಳು ಈ ಹಿಂದಿನ ಎಕ್ಸಾಮಿನೇಷನಲ್ಲಿ ಬಂದಿತ್ತು, ಯಾವೆಲ್ಲ ಕೇಸ್ ಲಾಗಳನ್ನ ಮುಂದಿನ ಎಕ್ಸಾಮಿನೇಷನಲ್ಲಿ ಕೇಳ್ತಾರೆ, ಯಾವೆಲ್ಲ ಕೇಸ್ ಲಾಗಳು ಎಷ್ಟೆಷ್ಟು ಸಲ ರಿಪೀಟ್ ಆಗಿದೆ, ಯಾವೆಲ್ಲ ಕೇಸ್ ಲಾಗಳು ಇಂಪಾರ್ಟೆಂಟ್ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಎ ಎಮ್ ಎ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಎಲ್ಲಿಯೂ ಸಹ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇವತ್ತಿನ ಕೇಸ್ ಲಾ ಬಂದು ಕೇಶವಾನಂದ ಭಾರತಿ ವರ್ಸಸ್ ಕೇರಳ ರಾಜ್ಯ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಈ ಒಂದು case law the legend case law ಅಂತ ಅಂದ್ಬಿಟ್ಟು ಕರೀತಾರೆ. ಯಾಕಂದರೆ ಕಾನ್ಸ್ಟಿಟ್ಯೂಷನ್ ಫೀಲ್ಡಲ್ಲಿ, ಅಂದರೆ ಭಾರತ ಸಂವಿಧಾನದ ಒಂದು ಚೌಕಟ್ಟಲ್ಲಿ ಈ ಒಂದು ಕೇಸ್ ಲಾ ಅನ್ನೋದು ಭಾಳ ಹೆಸರು ಮಾಡ್ತು. ಮತ್ತು ಈ ಕೇಸ್ ಲಾಗೆ ಇನ್ನೊಂದು ಹೆಸರಿದೆ, ಇದನ್ನು ಮೂಲಭೂತ ರಚನೆ ಸಿದ್ಧಾಂತ ಪ್ರಕರಣ ಅಂತ ಕೂಡ ಇದನ್ನು ಕರೀತಾರೆ. ಪ್ರಕರಣದ ಪ್ರಮುಖ ಅರ್ಜಿದಾರರಾದಂತಹ ಕೇಶವಾನಂದ ಭಾರತಿಯವರು ಕೇರಳದ ಕಾಸರಗೋಡು ಜಿಲ್ಲೆಯವರಾಗಿರ್ತಾರೆ. ಇವರು ಎಡನೀರು ಮಠದ ಮುಖ್ಯ ಮಠಾಧೀಶರಾಗಿರ್ತಾರೆ. ಮಠಕ್ಕೆ ಸಂಬಂಧಪಟ್ಟಂತಹ ಸ್ವಲ್ಪ ಭೂಮಿಗಳನ್ನು ಕೇಶವಾನಂದ ಭಾರತಿಯವರು ಹೊಂದಿರ್ತಾರೆ. ಆದ್ದರಿಂದ ಇವರು ಭೂಮಿಯ ಸ್ವಾಧೀನತೆಯನ್ನು ಹೊಂದಿದ್ದಾರೆ ಅಂತಂದ್ಬಿಟ್ಟು ಪ್ರಕರಣ ಹೇಳುತ್ತೆ. ಕೇರಳ ರಾಜ್ಯ ಸರ್ಕಾರವು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆಯನ್ನು ಅಂಗೀಕಾರ ಮಾಡುತ್ತೆ. ಈ ಕಾಯ್ದೆಯ ಪ್ರಕಾರವಾಗಿ ಸರ್ಕಾರ ಮಠಕ್ಕೆ ಸೇರಿದ ಕೆಲವೊಂದಿಷ್ಟು ಭೂಮಿಗಳನ್ನು ಸ್ವಾಧೀನಪಡಿಸಿಕೊಳ್ಬೇಕು ಅಂತಂದ್ಬಿಟ್ಟು ಒಂದು ನೋಟಿಸನ್ನು ಸ್ವಾಮೀಜಿಗೆ ಕೊಡುತ್ತೆ. ಆಗ ಭಾರತಿಯವರು ಕೇರಳದ ಭೂ ಸುಧಾರಣಾ ಕಾಯ್ದೆಯನ್ನು ಪ್ರಶ್ನೆ ಮಾಡಿ ಒಂದು ರಿಟ್ ಅರ್ಜಿಯನ್ನು ಹಾಕ್ತಾರೆ. ಈ ಕಾಯ್ದೆ ಆಸ್ತಿಯ ಮಾಲೀಕರ ಹಕ್ಕುಗಳನ್ನು ಉಲ್ಲಂಘಿಸ್ತಾ ಇದೆ ಮತ್ತು ಸಮಾನತೆ ಹಾಗೂ ನ್ಯಾಯತತ್ವಗಳ ವಿರುದ್ಧವಾಗಿದೆ ಎಂಬ ಈ ಎಲ್ಲ ಹೇಳಿಕೆಗಳು ಅರ್ಜಿಗೆ ಒಂದು ಪುಷ್ಟಿ ಕೊಟ್ಟಂಥ ಅಂಶಗಳಾಗಿರುತ್ತೆ. ನಾನು ಆಗಲೇ ಹೇಳಿದ್ನಲ್ಲ, ಕೇಶವಾನಂದ ಭಾರತಿಯವರು ಒಂದು ರಿಟ್ ಮುಖಾಂತರವಾಗಿ ಪ್ರಶ್ನೆಯನ್ನು ಮಾಡಿದ್ರು ಅಂತ. ರಿಟ್ ಅಂತ ಅಂತ ಬಂದ ತಕ್ಷಣ ಭಾರತ ಸಂವಿಧಾನದ ಮೂವತ್ತೆರಡನೇ ವಿಧಿಯ ಪ್ರಕಾರವಾಗಿ ಕೇಶವಾನಂದ ಭಾರತಿಯವರು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಸಂವಿಧಾನದ ಇಪ್ಪತ್ತೈದನೇ ವಿಧಿ ಧರ್ಮವನ್ನು ಆಚರಿಸುವ ಮತ್ತು ಪ್ರಚಾರ ಮಾಡುವಂಥ ಹಕ್ಕು ಮತ್ತು ಇಪ್ಪತ್ತಾರನೇ ವಿಧಿ ಧಾರ್ಮಿಕ ವ್ಯವಹಾರಗಳನ್ನು ನಿರ್ವಹಿಸುವಂತಹ ಹಕ್ಕು, ಹದಿನಾಲ್ಕನೇ ವಿಧಿ ಸಮಾನತೆಯ ಹಕ್ಕು, ಮೂವತ್ತೊಂದನೇ ವಿಧಿ ಕಡ್ಡಾಯ ಆಸ್ತಿ ಸಂಪಾದನೆ ಮತ್ತು ಹತ್ತೊಂಬತ್ತು sub clause one sub clause F ಆಸ್ತಿಯನ್ನು ಸಂಪಾದಿಸುವಂತಹ ಸ್ವಾತಂತ್ರ್ಯದ ಅಡಿಯಲ್ಲಿ ಅವರು ಮೂಲಭೂತ ಹಕ್ಕುಗಳ ಉಲ್ಲಂಘನೆಯಾಗಿದೆ ಅಂತನ್ಬಿಟ್ಟು ಅವರು ರಿಟನ್ನು ಹಾಕ್ಕೊಳ್ತಾರೆ. ಈ ವಿಷಯವು ನ್ಯಾಯಾಲಯದಲ್ಲಿ ಇನ್ನೂ ಬಾಕಿಯಲ್ಲಿ ಇರುವಾಗ ಕೇರಳ ಸರ್ಕಾರವು ಕೇರಳ ಭೂ ಸುಧಾರಣಾ ಕಾಯ್ದೆ ಅಥವಾ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಂಬ ಮತ್ತೊಂದು ಕಾಯ್ದೆಯನ್ನು ಅಂಗೀಕರಿಸುತ್ತೆ. ಅರ್ಜಿದಾರರ ಪ್ರಮುಖ ವಾದ ಏನಾಗಿತ್ತು ಅಂತಂದರೆ, ಸಂವಿಧಾನದ ಮುನ್ನೂರ ಅರವತ್ತನೇ ವಿಧಿಯು ಸಂವಿಧಾನದ ಮೂಲ ಚೌಕಟ್ಟನ್ನು ಮತ್ತು ನಾಗರಿಕ ಮೂಲಭೂತ ಹಕ್ಕುಗಳನ್ನು ಬದಲಾಯಿಸಲು, ತಿದ್ದುಪಡಿಯನ್ನು ಮಾಡಲು ಅಥವಾ ರದ್ದುಗೊಳಿಸಲು ಅಧಿಕಾರವನ್ನು ನೀಡುವುದಿಲ್ಲ ಎಂಬ ಒಂದು ವಾದ ಇತ್ತು. ಮತ್ತು ತಿದ್ದುಪಡಿ ಎಂಬ ಪದವು ಸಂವಿಧಾನದ ಮೂಲಭೂತ ಗುರುತುಗಳನ್ನು ಅಥವಾ ಚೌಕಟ್ಟುಗಳನ್ನು ತಿದ್ದುಪಡಿ ಮಾಡುವ ಅಧಿಕಾರವನ್ನು ಚಲಾಯಿಸುವಾಗ ಬದಲಾಯಿಸಬಹುದು ಅಥವಾ ನಾಶಪಡಿಸಬಹುದು ಎಂಬ ಅರ್ಥವಲ್ಲ ಎಂದು ವಾದಿಸಲಾಯಿತು. ಈ ತಿದ್ದುಪಡಿ ಅಧಿಕಾರವನ್ನು ಸಂವಿಧಾನದಿಂದಲೇ ನೀಡಲಾಗಿದೆ, ಆದುದರಿಂದ ಅಂತರ್ಗತ ಮಿತಿಗಳಿಗೆ ಒಳಪಟ್ಟಿರುತ್ತದೆ ಎಂದು ವಾದಿಸಲಾಯಿತು. ಭಾರತದ ನಾಗರಿಕ ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗೆ ಇಲ್ಲ ಎಂದು ವಾದಿಸಲಾಯಿತು. ಇದಿಷ್ಟು ವಾದಿಗಳ ಒಂದು ವಾದವಾಗಿತ್ತು, ಅಂದರೆ ಅರ್ಜಿದಾರರ ಒಂದು ವಾದ ಆಗಿತ್ತು. ಇನ್ನು ಪ್ರತಿವಾದಿಗಳ ವಾದ ಅಂತಂತ ಬಂದಾಗ, ಪ್ರತಿವಾದಿಯು ಮಾಡಿದ ಪ್ರಮುಖ ವಾದವೇನೆಂದರೆ, ಅವ್ರು ಮಾಡಿದಂಥ ಒಂದು ಪ್ರಮುಖ ವಾದ ಏನಂತಂದರೆ, ಯಾವುದೇ ರೀತಿಯ ವಿನಾಯಿತಿ ಇಲ್ಲದೆ ಸಂವಿಧಾನದ ಯಾವುದೇ ಭಾಗವನ್ನು ತಿದ್ದುಪಡಿ ಮಾಡಲು ಸಂಸತ್ತಿಗೆ ಅನಿಯಮಿತವಾದಂತಹ ತಿದ್ದುಪಡಿ ಅಧಿಕಾರವಿದೆ. ಸಂವಿಧಾನದ ಮುನ್ನೂರ ಅರವತ್ತೆಂಟನೇ ವಿಧಿ ನಿಬಂಧನೆಗಳ ಪ್ರಕಾರ ಈ ಅಧಿಕಾರವನ್ನು ಸಂಸತ್ತಿಗೆ ನೀಡಲಾಗಿದೆ. ತಿದ್ದುಪಡಿ ಎಂಬ ಪದದ ಅರ್ಥ ಸಂವಿಧಾನದ ಮುನ್ನೂರ ಅರವತ್ತೆಂಟನೇ ವಿಧಿಯನ್ನು ಸಂವಿಧಾನದ ಯಾವುದೇ ಭಾಗವನ್ನು ಸೇರಲು, ಬದಲು ಮಾಡಲು ಅಥವಾ ಮಾರ್ಪಾಡು ಮಾಡಲು, ರದ್ದುಪಡಿಸಲು ಅಥವಾ ರದ್ದುಗೊಳಿಸಲು ಬಳಸಬಹುದು ಎಂದು ವಾದಿಸಲಾಯಿತು. ರಾಜ್ಯವು ಮಾಡಿದ ಪ್ರತಿಯೊಂದು ವಾದವೇನೆಂದರೆ, ಮುನ್ನೂರ ಅರವತ್ತೆಂಟನೇ ವಿಧಿಯ ಅಡಿಯಲ್ಲಿ ನಿಗದಿಪಡಿಸಿರುವಂತಹ ಕಾರ್ಯವಿಧಾನವನ್ನು ಹೊರತುಪಡಿಸಿ ತಿದ್ದುಪಡಿ ಮಾಡುವ ಅಧಿಕಾರಕ್ಕೆ ಬೇರೆ ಯಾವುದೇ ಅಂತರ್ಗತ ಮಿತಿಯಿಲ್ಲ. ಭಾರತ ಸಂಸತ್ತು ಭಾರತೀಯ ಸಂಸತ್ತು ತನ್ನ ಸಂವಿಧಾನಿಕ ಅಧಿಕಾರವನ್ನು ಬಳಸಿಕೊಂಡು ಮೂಲಭೂತ ಹಕ್ಕುಗಳನ್ನು ರದ್ದುಗೊಳಿಸುವ ಅಥವಾ ರದ್ದುಗೊಳಿಸುವಂತಹ ವ್ಯವಸ್ಥೆಗಳನ್ನು ಅಥವಾ ರದ್ದುಗೊಳಿಸುವ ಮೂಲಕ ತಿದ್ದುಪಡಿಯನ್ನು ಮಾಡುವ ಅಧಿಕಾರವನ್ನು ಹೊಂದಿದೆ ಎಂದು ವಾದಿಸಲಾಯಿತು. ಸಂಸತ್ತಿನ ಸದಸ್ಯರನ್ನು ಭಾರತದ ಜನರು ಆಯ್ಕೆ ಮಾಡುತ್ತಾರೆ. ಆದ್ದರಿಂದ ನಾಗರಿಕರ ಅಗತ್ಯಗಳಿಗೆ ಅನುಗುಣವಾಗಿ ಮೂಲಭೂತ ಕಾನೂನುಗಳನ್ನು ಮಾರ್ಪಾಡು ಮಾಡಬಹುದು ಎಂದು ಸಹ ಹೇಳಲಾಗಿದೆ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ವಾದ ವಿವಾದಗಳನ್ನು ಮಾನ್ಯ ನ್ಯಾಯಾಲಯ ಗಣನೆಗೆ ತೆಗೆದುಕೊಳ್ಳುತ್ತೆ. ನಾನು ಆಗಲೇ ಹೇಳಿದ್ದೆ, ಹದಿಮೂರು ನ್ಯಾಯಾಧೀಶರುಗಳನ್ನು ಒಳಗೊಂಡಂಥ ಒಂದು ನ್ಯಾಯಪೀಠದಲ್ಲಿ ಕೇಶವಾನಂದ ಭಾರತಿ ವರ್ಸಸ್ ಕೇರಳ ರಾಜ್ಯ ಪ್ರಕರಣ ವಿಚಾರಣೆಯಲ್ಲಿ ಇರುತ್ತೆ. ಇಲ್ಲಿ ಹದಿಮೂರು ನ್ಯಾಯಾಧೀಶರನ್ನು ಒಳಗೊಂಡಂಥ ನ್ಯಾಯಪೀಠ. ಇಲ್ಲಿನ ನಾವು ಕನ್ಸಿಡರ್ ಮಾಡಬೇಕಾಗಿದ್ದೇನು, ಇಲ್ಲಿ ಅನುಪಾತದ ಮೇಲೆಗೆ ಅನುಪಾತದ ಆಧಾರದ ಮೇರೆಗೆ ಇಲ್ಲಿ ಅಂಗೀಕಾರವನ್ನು ಕೊಡುತ್ತೆ. ಅಂದರೆ ಏಳರ ಅನುಪಾತ ಆರು ಅಲ್ಪ ಬಹುಮತದಿಂದ ಅಂಗೀಕರಿಸಲಾಗುತ್ತೆ. ಈ ಮಹತ್ವದ ಪ್ರಕರಣವನ್ನು ಏಪ್ರಿಲ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಂದು ತೀರ್ಮಾನಿಸಲಾಯಿತು. ಪೀಠದ ಬಹುಪಾಲು ಸದಸ್ಯರು ಭಾರತೀಯ ಸಂವಿಧಾನದ ಮೂಲ ಲಕ್ಷಣಗಳನ್ನು ರಕ್ಷಿಸುವ ಮೂಲಕ ಅದನ್ನು ರಕ್ಷಿಸಲು ಬಯಸುತ್ತಿದ್ದರು. ಆದ್ದರಿಂದ ಭವಿಷ್ಯದಲ್ಲಿ ಸರ್ಕಾರವು ಸಂವಿಧಾನವನ್ನು ದುರುಪಯೋಗಪಡಿಸಿಕೊಳ್ಳಬಹುದಾದುದರಿಂದ ಸಂವಿಧಾನವನ್ನು ತಿದ್ದುಪಡಿ ಮಾಡಲು ಅನಿಯಮಿತ ಅಧಿಕಾರವನ್ನು ನೀಡದಿರಲು ಅವರು ನಿರ್ಧರಿಸಿದರು. ಇದು ಸಂವಿಧಾನಕ್ಕೆ ಸ್ಥಿರತೆಯನ್ನು ಒದಗಿಸಿತು. ಅರ್ಜಿದಾರರು ತಮ್ಮ ಪ್ರಕರಣದಲ್ಲಿ ಭಾಗಶಃ ಸೋತರು. ಈ ಪ್ರಕರಣದಲ್ಲಿ ಪೀಠವು ನೀಡಿದ ತೀರ್ಪು ಭಾರತೀಯ ಪ್ರಜಾಪ್ರಭುತ್ವ ರಕ್ಷಕರಾಗಿ ಕಾರ್ಯನಿರ್ವಹಿಸಿತು ಮತ್ತು ಸಂವಿಧಾನವು ತನ್ನ ಚೈತನ್ಯವನ್ನು ಕಳೆದುಕೊಳ್ಳದಂತೆ ಉಳಿಸಿತು. ಶಂಕರಿ ಪ್ರಸಾದ್ ವರ್ಸಸ್ ಭಾರತ ಒಕ್ಕೂಟ, ಸಜ್ಜನ್ ಸಿಂಗ್ ವರ್ಸಸ್ ರಾಜಸ್ಥಾನ್ ರಾಜ್ಯ, ಗೋಲಕ್ನಾಥ್ ವರ್ಸಸ್ ಪಂಜಾಬ್ ರಾಜ್ಯ ಪ್ರಕರಣಗಳಲ್ಲಿ ತೆಗೆದುಕೊಂಡಂತಹ ನಿರ್ಧಾರಗಳನ್ನು ಮರು ಮೌಲ್ಯಮಾಪನ ಮಾಡುವಲ್ಲಿ ಈ ಪ್ರಕರಣವು ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿದೆ. ನಾಗರಿಕ ಮೂಲಭೂತ ಹಕ್ಕುಗಳೊಂದಿಗೆ ವ್ಯವಹರಿಸುವ ಭಾಗ ಮೂರು ಸೇರಿದಂತೆ ಮುನ್ನೂರ ಅರವತ್ತೆಂಟನೇ ವಿಧಿಯ ಅಡಿಯಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಅಧಿಕಾರವನ್ನು ಸಂಸತ್ತಿಗೆ ಇದೆ ಎಂಬ ಎಂದು ಸುಪ್ರೀಂ ಕೋರ್ಟ್ ಗಮನಿಸಿದೆ. ಆದ್ದರಿಂದ ಭಾರತೀಯ ಸಂವಿಧಾನದ ಯಾವುದೇ ಭಾಗವನ್ನು ತಿದ್ದುಪಡಿ ಮಾಡಬಹುದು, ಆದರೆ ಸಂವಿಧಾನದ ಮೂಲ ಚೌಕಟ್ಟಿಗೆ ಯಾವುದೇ ಪರಿಣಾಮ ಬೀರಬಾರದು ಎಂದು ತೀರ್ಮಾನಿಸಲಾಗಿದೆ. ಇದು ಮೂಲಭೂತ ರಚನಾ ಸಿದ್ಧಾಂತವನ್ನು ಎತ್ತಿ ಹಿಡಿದಿದೆ. ಇನ್ನು ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋದಲ್ಲಿ ನಾನು ಕೇಸ್ ಲಾಗಳನ್ನ ಕವರ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎ ಬಿ ಎಕ್ಸಾಮ್ಗೆ ಪ್ರಿಪೇರ್ ಆದಂಥ ಒಂದು ಕೇಸ್ ಲಾಗಳನ್ನ ಬರೆದಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. AMA channel ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. Thank you.